ಮಟ್ಟದ ಒಂದು ತ್ರೈಮಾಸಿಕ ಕೆಡಿಪಿ ನಡೀತಾ ಖೇದಕರ ಜಿಲ್ಲೆಯ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲದೆ ಜಿಲ್ಲೆಯ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲದೆ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಯಾವುದೇ ದಿಕ್ಸೂಚಿ ಇಲ್ಲದೆ ಇರುವಂತಹ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಸುಮಾರು ಹನ್ನೊಂದು ತಿಂಗಳ ನಂತರ ಜಿಲ್ಲಾ ತ್ರೈಮಾಸಿಕ ಕೆ ಡಿ ಪಿ ಇವತ್ತು ನಡೆದಿದೆ ನಾವು ಐದು ಜನ ಶಾಸಕರು ಕೆ ಡಿ ಅತ್ಯಂತ ತಾಳ್ಮೆಯಿಂದ ಜಿಲ್ಲೆಯ ಆಡಳಿತ ಯಾವ ರೀತಿ ಕುಸಿದಿದೆ ದಿಕ್ಕು ದೆಸೆ ಇಲ್ಲದಂತ ಆಡಳಿತ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಡಿಸಿ ಹೇಳುವಂತ ಪ್ರಯತ್ನವನ್ನ ನಾವು ಮಾಡಿದ್ದೇವೆ ಅಭಿವೃದ್ಧಿ ಶೂನ್ಯದಿಂದ ಇರುವಂತಹ ಒಂದು ಪ್ರಗತಿ ಪರಿಶೀಲನೆ ಇದು ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಒಂದು ರೂಪಾಯಿ ಅನುದಾನವನ್ನ ಸರ್ಕಾರ ಕೊಟ್ಟಿಲ್ಲ ನಾವಿವತ್ತು ಸಭೆ ಆರಂಭ ಆಗ್ತಾ ಇದ್ದಂತೆ ಕಳೆದ ವರ್ಷ ಆಗಸ್ಟ್ ತಿಂಗಳಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಹೋದಾಗ ನಿರ್ಣಯವನ್ನ ಉಲ್ಲೇಖ ಮಾಡಿದ್ವಿ ಅನುಪಾಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆದಂತಹ ಮಳೆ ಹಾನಿಗೆ ಅರವತ್ತು ಕೋಟಿ ರೂಪಾಯಿ ಅನುದಾನವನ್ನ ಕೊಡ್ತೇವೆ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವತ್ತಿನ ಕೆಡಿಪಿ ನಲ್ಲಿ ಒಪ್ಕೊಂಡು ಹೋಗಿದ್ರು ಆದ್ರೆ ಒಂದು ರೂಪಾಯಿ ಅನುದಾನವನ್ನ ಕೊಡ್ಲಿಲ್ಲ ಜಿಲ್ಲೆಗಳಲ್ಲಿ ಕಾಲು ಸಂಕ ರಚನೆ ಆಗಬೇಕು ಅನ್ನುವ ಕಾರಣಕ್ಕೆ ಒಂದು ಸ್ಪೆಷಲ್ ಪ್ಯಾಕೇಜ್ ಅನ್ನ ಕೊಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ರೂಪಾಯಿಯನ್ನ ಅವರು ಒಂದೂವರೆ ವರ್ಷ ಆದ ನಂತರ ಮುಖ್ಯಮಂತ್ರಿಗಳು ಬಂದು ಹೋಗಿ ಒಂದೂವರೆ ವರ್ಷ ಆದ ನಂತರವೂ ಕೂಡ ಸ್ವತಃ ಮುಖ್ಯಮಂತ್ರಿಗಳು ಭಾಗವಹಿಸಿದಂತಹ ಸಭೆ ಮುಖ್ಯಮಂತ್ರಿಗಳು ಒಪ್ಕೊಂಡು ಹೋದಂತಹ ವಿಷಯಗಳನ್ನ ಇವತ್ತು ಉಲ್ಲೇಖಿಸಿ ಏನಾಗಿದೆ ಅಂತ ಕೇಳಿದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಅಸಹಾಯಕರಾಗಿ ತಲೆ ತಗ್ಗಿಸುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಯಿತು ಅವರೇ ಕೊಟ್ಟಿರುವಂತಹ ಅಜೆಂಡಾದಲ್ಲಿ ನಾನು ನಿಮಗೆ ಜೆರಾಕ್ಸ್ ಅನ್ನು ಕಳಿಸ್ಕೊಡ್ತೇನೆ ಲೋಕೋಪಯೋಗಿ ಇಲಾಖೆಯಲ್ಲಿ ನಲ್ಲಿ ಫಿಫ್ಟಿ ಫೋರ್ ನಲ್ಲಿ ಸಾಧನೆ ಜೀರೋ ಪರ್ಸೆಂಟ್ ಜಿಲ್ಲಾ ಮುಖ್ಯ ರಸ್ತೆಗಳು ಝೀರೋ ಪರ್ಸೆಂಟ್ ಸಾಧನೆ ಶಾಲಾ ಸಂಪರ್ಕಗಳು ಸಂಪರ್ಕಕ್ಕೆ ಝೀರೋ ಪರ್ಸೆಂಟ್ ಜಿಲ್ಲಾ ಪಂಚಾಯಿತಿಯ ಶಾಸನಬದ್ಧ ಅನುದಾನ ಝೀರೋ ಪರ್ಸೆಂಟ್ ಮುಖ್ಯಮಂತ್ರಿ ಗ್ರಾಮೀಣ ಅಭಿವೃದ್ಧಿ ರಸ್ತೆ ಜೀರೋ ಪರ್ಸೆಂಟ್ ಇಲಾಖೆಯ ಯೋಜನೆಗಳನ್ನ ತೆಗೆದುಕೊಂಡ್ರೂ ಕೂಡ ಜಿಲ್ಲಾಡಳಿತವೇ ಕೊಟ್ಟಂತ ವರದಿನಲ್ಲಿ ಎಲ್ಲವೂ ಕೂಡ ಜೀರೋ ಪರ್ಸೆಂಟ್ ಇದೆ ಶೂನ್ಯ ಸರ್ಕಾರ ಇದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸಂಪೂರ್ಣ ವಿಫಲರಾಗಿದ್ದಾರೆ ಕೇವಲ ಅನುದಾನಗಳನ್ನ ತರಲಿಕ್ಕೆ ವೈಫಲ್ಯವನ್ನ ಕಂಡು ಜಿಲ್ಲೆಗಳಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಯಾವುದ್ರ ಬಗ್ಗೆಯೂ ಕೂಡ ಸ್ಪಷ್ಟತೆ ಇಲ್ಲ ಅವ್ರ ಹತ್ರ ಯಾವ ಸಮಸ್ಯೆ ಕೇಳಿದ್ರು ಅದಕ್ಕೆ ಪರಿಹಾರ ಇಲ್ಲ ಬಹಳ ಆಶ್ಚರ್ಯ ಅಂತಂದ್ರೆ ಅವ್ರದೇ ಇಲಾಖೆಯ ಭಾಗ್ಯಲಕ್ಷ್ಮಿ ಬಾಂಡಿನ ಬಗ್ಗೆ ಸಮಸ್ಯೆ ಕೇಳಿದ್ರು ಅದಕ್ಕೆ ಪರಿಹಾರ ಹೇಳಲಿಲ್ಲ ತನಕ ಐದು ಜನ ಶಾಸಕರನ್ನ ಒಂದು ದಿನವೂ ಬೆಂಗಳೂರಿನಲ್ಲಿ ಕರೆದು ಮಾತಾಡ್ಲಿಲ್ಲ ಸಮಸ್ಯೆಗಳ ಬಗ್ಗೆ ಆಲೋಚನೆಯನ್ನು ಮಾಡಲಿಲ್ಲ ಅನ್ನುವಂತ ತೀವ್ರ ವಿರೋಧವನ್ನ ಇವತ್ತು ನಾವು ವ್ಯಕ್ತ ಮಾಡಿದ್ದೇವೆ ನಾವು ಜನಪ್ರತಿನಿಧಿಗಳಾಗಿ ಉಡುಪಿಯ ಅಭಿವೃದ್ಧಿಯ ಬಗ್ಗೆ ಕಳಕಳಿಯನ್ನ ಇಟ್ಕೊಂಡು ವಿನಾಕಾರಣ ಸಭೆಯಲ್ಲಿ ವಿರೋಧಗಳು ಗದ್ದಲಗಳು ಆಗಬಾರದು ಅನ್ನುವ ಕಾರಣಕ್ಕೆ ತಾಳ್ಮೆಯಿಂದ ಮೂರುವರೆ ನಾಲ್ಕು ಮೂರು ಗಂಟೆಗಳ ಕಾಲ ಸಭೆಯನ್ನು ನಡೆಸಲಿಕ್ಕೆ ಬಿಟ್ಟಿದ್ದೇವೆ ಒಂದು ರೂಪಾಯಿ ಅನುದಾನವನ್ನ ಕೊಡದೆ ಕೆಡಿಪಿಯನ್ನು ಯಾಕೆ ನಡೆಸ್ತೀರಿ ಅಂತ ನಾನು ಕೇಳ್ತೇನೆ ಕೆಡಿಪಿ ಇರೋದೇ ಪ್ರಗತಿಯ ಪರಿಶೀಲನೆ ಅಂತಂದ್ರೆ ಪ್ರಗತಿ ಆದ್ರೆ ಪರಿಶೀಲನೆ ಪ್ರಗತಿ ಆಗ್ಲಿಲ್ಲ ಅಂದ್ರೆ ಯಾವ ಪರಿಶೀಲನೆ ಉಸ್ತುವಾರಿ ಸಚಿವರು ಕಾಂಗ್ರೆಸ್ನ ಪರಿಶೀಲನೆಗೆ ಬಂದಿದ್ದಾರೆ ಉಡುಪಿ ಜಿಲ್ಲೆಯ ಪ್ರಗತಿಗೆ ಅವ್ರು ಬರಲಿಲ್ಲ ನಾವು ಈ ಹಿಂದೆ ಎಲ್ಲ ಶಾಸಕರು ತೀರ್ಮಾನ ಮಾಡಿದ್ವಿ ಮುಖ್ಯಮಂತ್ರಿಗಳ ವಿರುದ್ಧ ಮುಖ್ಯಮಂತ್ರಿಗಳಿಗೆ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ನಡುವೆ ವಿಧಾನ ಪರಿಷತ್ತಿನ ಚುನಾವಣೆ ನೀತಿ ಸಂಹಿತೆಗಳು ಬಂದಿದ್ದರಿಂದ ನಮಗೆ ಆಗಿರಲಿಲ್ಲ ನಾವು ಎಲ್ಲದನ್ನೂ ಕೂಡ ಬೆಳಗಾಂ ಅಧಿವೇಶನದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಜಿಲ್ಲೆಯ ಬಗ್ಗೆ ಧ್ವನಿಯನ್ನು ಎತ್ತವೆ ಮೀಟಿಂಗ್ ಮುಗಿದ ನಂತರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಮತ್ತೆ ವಿನಂತಿ ಮಾಡಿದ್ದೇವೆ ಈ ಎಲ್ಲ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನೀವು ಸಂಬಂಧಪಟ್ಟಂತ ಇಲಾಖಾ ಕಾರ್ಯದರ್ಶಿಗಳನ್ನು ಕರೆದು ಮಾತುಕತೆಗಳನ್ನು ಮಾಡಬೇಕು ಇಲ್ಲ ಅಂತಾದ್ರೆ ಸಮಸ್ಯೆ ತೀವ್ರ ಆಗುತ್ತೆ ಈಗಾಗಲೇ ಮರಳು ಕೊರತೆ ಪ್ರಾರಂಭ ಆಗಿದೆ ಜಿಲ್ಲೆನಲ್ಲಿ ಮರಳು ಕೊರತೆ ಆಗಿದ್ದಕ್ಕೆ ಹೇಗೆ ಅದನ್ನ ಅಂತ ಅಂತೇಳಿ ಜಿಲ್ಲಾಡಳಿತ ಹತ್ರ ಸ್ಪಷ್ಟನೆ ಇಲ್ವೇ ಇಲ್ಲ ಮುಂದೆ ಮರಳಿನ ಸಮಸ್ಯೆ ಕೆಂಪು ಕಲ್ಲಿನ ಸಮಸ್ಯೆ ಲೈಸೆನ್ಸಿನ ಸಮಸ್ಯೆ ಇದೆಲ್ಲ ಸಮಸ್ಯೆಗಳು ಉದ್ಲ್ಬಣ ಆದ್ರೆ ಅದಕ್ಕೆ ಸರ್ಕಾರವೇ ಹೊಣೆ ಬಿಟ್ರೆ ಬೇರೆ ಯಾರು ಅಲ್ಲ ಅನ್ನೋದನ್ನ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೂ ತಂದಿದ್ದೇವೆ ನಾನು ಜನರಿಗೂ ಕೂಡ ಹೇಳ್ತೇನೆ ಜಿಲ್ಲೆಯಲ್ಲಿ ಆಗುವಂತ ಸಮಸ್ಯೆಗಳಿಗೆ ಸರ್ಕಾರವೇ ಹೊಣೆ ನಾವು ಶಾಸಕರು ಎಷ್ಟೇ ಒತ್ತಾಯ ಮಾಡಿದ್ರು ಕೂಡ ಕಿವಿಯು ಕೇಳದಂತಹ ಕಿವುಡು ಮತ್ತು ಮೂಕ ಸರ್ಕಾರ ಇದು ಕೇಳಿಸ್ಕೊಳ್ಳೋದು ಇಲ್ಲ ಬಾಯಿ ಬಿಡೋದು ಇಲ್ಲ ಅಂತ ಒಂದು ಪರಿಸ್ಥಿತಿ ಇವತ್ತು ಸರ್ಕಾರಕ್ಕೆ ಬಂದಿದೆ ಎಲ್ಲ ವಿವರಕ್ಕೆ ಹೋಗಲ್ಲ ನಿಮಗೆ ಜರಾಸ್ ಕಳಿಸ್ಕೊಡ್ತೇನೆ ಎಲ್ಲವೂ ಶೂನ್ಯ ಸಾಧನೆ ಹೇಗಿದೆ ಅನ್ನೋದನ್ನ ನೀವು ನೋಡಿ ಪ್ರಗತಿ ಪರಿಶೀಲನೆ ಅಲ್ಲ ಇಡೀ ಸರ್ಕಾರವೇ ಅನುದಾನ ಇಲ್ಲದಲ್ಲೇ ಇರುವಂತ ಪರಿಸ್ಥಿತಿ ಕಾಂಗ್ರೆಸ್ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ ಕಾಂಗ್ರೆಸ್ನವರೇ ಎಲ್ಲ ಕಡೆಗಳಲ್ಲೂ ಕೂಡ ಅಸಮಾಧಾನವನ್ನು ವ್ಯಕ್ತ ಮಾಡ್ತಾ ಇದ್ದಾರೆ ಅದರಲ್ಲಿ ನಮ್ ಜಿಲ್ಲೆನಲ್ಲೂ ಕೂಡ ಏನೂ ಇಲ್ಲ ಅದೇನು ದೊಡ್ಡ ವಿಷಯನಲ್ಲ ನಾನ್ ಕೇಳ್ತಾ ಇರೋದು ಪ್ರಗತಿ ಇಲ್ಲದಲೆ ಪ್ರಗತಿ ಪರಿಶೀಲನೆಗೆ ಯಾಕೆ ಬಂದ್ರಿಗಳನ್ನ ಹೇಳೋರ್ ಅಂತ ಪರಿಸ್ಥಿತಿ ಆಗಿದೆ ಯಾರು ಯಾರನ್ನ ಯಾರು ಉತ್ತರ ಕೊಡಬೇಕು ಅನ್ನುವಂತ ಸ್ಥಿತಿ ಇವತ್ತು ಒಂದು ಶೋಚನೀಯ ಸ್ಥಿತಿ ಜಿಲ್ಲಾಡಳಿತಕ್ಕೆ ಬಂದಿರುವಂತದ್ದು ಅತ್ಯಂತ ನೋವಿನ ಸಂಗತಿ ಇವತ್ತು ಬಗರು ಕೆಮ್ಮಿಗೆ ಸಂಬಂಧಪಟ್ಟಂತೆ ಜನ ಪ್ರತಿಭಟನೆಗೆ ತಯಾರಾಗಿದ್ದಾರೆ ಕಸ್ತೂರಿ ಸಂಬಂಧಪಟ್ಟಂತೆ ಜನ ಪ್ರತಿಭಟನೆ ತಯಾರಾಗಿದ್ದಾರೆ ಕೆಂಪು ಕಲ್ಲು ಮರಳು ಗಣಿಗಾರಿಕೆಗೆ ಪ್ರತಿಭಟನೆ ತಯಾರಾಗಿದ್ದಾರೆ ನೈನ್ ಅಂಡ್ ಲೆವೆನ್ ಸಮಸ್ಯೆಗೆ ಪರಿಹಾರ ಆಗಿದ್ದು ಸಮಸ್ಯೆ ಪ್ರತಿಭಟನೆ ತಯಾರಾಗಿದ್ದಾರೆ ಅಂದ್ರೆ ಎಲ್ಲವೂ ಸಮಸ್ಯೆಗಳು ಉಲ್ಬಹಣ ಆಗ್ತಿದೆ ಬಿಟ್ರೆ ಪರಿಹಾರ ಯಾವ್ದ್ರಲ್ಲೂ ಇಲ್ಲ ಬಿ ಪಿ ಎಲ್ ಕಾರ್ಡ್ಗಳು ಎಲ್ಲರೂ ಪ್ರತಿಭಟನೆ ಪ್ರಾರಂಭ ಮಾಡಿದ್ದಾರೆ ಈಗ ಸಿದ್ಧತೆ ಮಾಡಿಕೊಂಡಿದ್ದಾರೆ ಅಂದ್ರೆ ಎಲ್ಲ ನಲ್ಲೂ ಕೂಡ ಸರ್ಕಾರ ನ್ಯಾಯವನ್ನು ಒದಗಿಸ್ತಿಲ್ಲ ಎಲ್ಲರೂ ಪ್ರತಿಭಟನೆ ಇಳಿಯಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ನಾವು ಜನರ ಪರವಾಗಿದ್ದೇವೆ ಈ ರೀತಿಯ ಸಮಸ್ಯೆಗಳನ್ನ ಇಟ್ಕೊಂಡು ಯಾರು ಪ್ರತಿಭಟನೆಯನ್ನು ಮಾಡ್ತಾರೋ ನಾವು ಅದನ್ನ ಎಲ್ಲ ಶಾಸಕರು ಅದನ್ನ ನೇತೃತ್ವ ತೆಗೆದುಕೊಳ್ಳೇ ಕೊಡ್ತೇವೆ ಯಾಕೆಂದ್ರೆ ಜನರ ಸಮಸ್ಯೆ ಸರ್ಕಾರಕ್ಕೆ ಜಿಲ್ಲಾಡಳಿತಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅರ್ಥ ಆಗ್ಲಿಲ್ಲ ಅಂತ ಆದ್ರೆ ನಾವು ಇದೆಲ್ಲದನ್ನೂ ಕೂಡ ಬೆಳಗಾವಿ ಅಧಿವೇಶನದಲ್ಲಿ ಪ್ರಸ್ತಾಪನೆ ಮಾಡ್ತೇವೆ ಆದ್ರೆ ಸುತ್ತೋಲಿನಲ್ಲಿ ಸಮಿತಿಯ ಗಮನಕ್ಕೆ ಬರದೆಲ್ಲ ಯಾವ ಅರ್ಜಿಗಳನ್ನು ಕೂಡ ತಿರಸ್ಕರಿಸಬಾರದು ಅನ್ನೋದಿದೆ ಉಲ್ಲೇಖ ಮಾಡಿ ತೋರಿಸಿದ್ವಿ ಆದ್ರೆ ಆರ್ ಸಾವಿರ ಅರ್ಜಿಗಳನ್ನ ಈಗಾಗಲೇ ತಿರಸ್ಕಾರ ಮಾಡಿದ್ದಾರೆ ಹದಿನಾರು ಸಾವಿರ ಅರ್ಜಿಗಳನ್ನ ತಿರಸ್ಕಾರ ಮಾಡಬೇಕು ಅಂತ ಹೇಳಿ ತಹಸೀಲ್ದಾರ್ ಡಿ ಸಿ ಕಳಿಸ್ಕೊಟ್ಟಿದ್ದಾರೆ ಅವರು ಮೇಲೆ ನಮ್ಗೆ ಒತ್ತಡ ಇದೆ ಮಂತ್ರಿಗಳು ಹೇಳಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಸರಿಯಲ್ಲ ಅನ್ನೋದು ಹೇಳಿದ್ವಿ ಶಾಸಕರ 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 ಅಧ್ಯಕ್ಷರು ವಿರೋಧ ಆಡಳಿತ ಪಕ್ಷದವರು ಸಮಿತಿಯ ಸದಸ್ಯರು ಎಲ್ಲೂ ಆದೇಶ ಇರಲಿಲ್ಲ ಡಿ ಸಿ ಅವರಿ ನಾವು ಪದೇ ಪದೇ ಕೇಳಿದ್ವಿ ಇವತ್ತು ಎಲ್ಲಿ ಆದೇಶ ಇದೆ ಅಂತ ಅವ್ರದ್ ಸ್ಪಷ್ಟತೆ ಕೊಡ್ತಾ ಇಲ್ಲ ಅದ್ರಿಗೆ ತಾತ್ಕಾಲಿಕವಾಗಿ ನಿಲ್ಸಿ ಅಂತ ಅದನ್ನ ಆದರೆ ಅದ ಅನುಷ್ಠಾನಕ್ಕೆ ಬರೋದಿಲ್ಲ ಇವತ್ತು ಸಭೆಯಲ್ಲಿ ಆಗಿದ್ವಿ ನಮಗೆ ನಂಗೇನಿಲ್ಲ ನಾವೆಲ್ಲ ಕಿಡಿ ಪಿಲ್ ನಡೆಸಿದೀವಲ್ಲ ಅಲ್ಲ ಇದನ್ ಸರ್ಕಾರ ಮಾಡ್ಬೇಕು ಬಿಟ್ರೆ ಸರ್ಕಾರ ನನಗೆ ಕೇಳಿದೆ ಕಿವಿನೂ ಕೇಳಲ್ಲ ಮೂಕನ ಇತ್ತರ ಇದ್ರೆ ಏನ್ ಮಾಡಕ್ಕಾಗತ್ತೆ ಈ ಸರ್ಕಾರದ ಏನ್ ನಿರೀಕ್ಷೆ ಮಾಡ್ಲಿಕ್ಕಾಗತ್ತೆ ಮತ್ತೆ ಎಲ್ಲವೂ ಮುಚ್ಚಿಡಕ್ಕಾಗಲ್ಲ ಎಲ್ಲವೂ ಓಪನ್ ಆಗಿ ನಡೀಲಿ ನಾವಿದ್ದಾಗ ನಾವು ಓಪನ್ ಆಗಿ ನಡೆಸಿದ್ರು ಸ್ಟ್ಯಾಂಡ್ ಅದೇ ಎಸ್ ಸರ್ ಯು ಈ ಗ್ಯಾರಂಟಿ ಕೊಟ್ಟಿರೋದ ಬಗ್ಗೆ ಗ್ಯಾರಂಟಿ ಮಾಡ್ತಿಲ್ಲ ಆದ್ರೆ ಅಭಿವೃದ್ಧಿ ಇದ್ರೆ ಅಷ್ಟೇ ಅಂತ ಸರ್ಕಾರ ಘೋಷಿಸ್ಬಿಡ್ಲಿ ಮುಂದಿನ ಐದು ವರ್ಷ ಇದೇ ಅಭಿವೃದ್ಧಿ ಇನ್ ಯಾವ ಅಭಿವೃದ್ಧಿ ಮಾಡೋದಿಲ್ಲ ಅಂತ ಹೇಳಿ ಏನ್ ತೊಂದರೆ ಇಲ್ಲ ನಾವು ಅದನ್ನೇ ಜನರಿಗೆ ಹೇಳಿಕ್ ಶುರು ಮಾಡ್ತೀವಿ ಆದ್ರೆ ರಸ್ತೆ ಮಾಡ್ಲಿಲ್ಲ ಬ್ರಿಡ್ಜ್ ಮಾಡ್ಲಿಲ್ಲ ಅಲಿಗೆ ಹಾಕ್ಲಿಲ್ಲ ಶಾಲೆ ಕಟ್ಟಡ ಕಟ್ಟಲಿಲ್ಲ ಅಂಗನವಾಡಿ ಕಟ್ಟಲಿಲ್ಲ ಯಾವ್ದನ್ನ ಮಾಡಿದ್ದಾರೆ ಜಿಲ್ಲೆ ಕರೆಂಟ್ ಬಿಲ್ ಗಳನ್ನ ಕಟ್ಟಲಿಕ್ಕೆ ಆಗದೆ ಲಿಫ್ಟ್ ಇರಿಗೇಷನ್ ಗಳು ಮೂರ್ ಲಿಫ್ಟ್ ಇರಿಗೇಷನ್ ಗಳು ಬಂದಾಗಿದೆ ಇವತ್ತು ಅದು ಉಲ್ಲೇಖ ಆಯ್ತು ತಿರಸ್ಕಾರ ಮಾಡಿದರೆ ಹತ್ತಾರು ವರ್ಷಗಳಿಂದ ಕೃಷಿ ಮಾಡ್ತಿದ್ದವ್ರು ಆಕಾಶ ನೋಡ್ಬೇಕು ಆ ಪರಿಸ್ಥಿತಿ ಆಗತ್ತೆ ಅಲ್ಲ ಅದು ನೈಂಟಿ ಫೋರ್ ಮಾತ್ರ ಇದಕ್ಕೆ ಅಪೀಲೇ ಹೋಗಕ್ಕಾಗಲ್ಲ ಡಿ ಸಿ ಡಿ ಸಿ ತಿರಸ್ಕಾರ ಮಾಡಿದರೆ ನಾನು ಹೇಳೋದು ಒಂದು ರೀತಿ ಅರಾಜಕತೆ ನೂರ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಅರ್ಜಿ ತಿರಸ್ಕಾರ ಆದೋರು ಪ್ರತಿಭಟನೆ ಈಗ ಬಿ ಪಿ ಎಲ್ ಕಾರ್ಡ್ನವ್ರು ಅಂಡ್ ಲೆವೆನ್ ಅವ್ರ ಪ್ರತಿಭಟನೆಗಳ ಮರಳಿನವ್ರು ಪ್ರತಿಭಟನೆಗಳ ಕಲ್ಲುನವ್ರು ಇಳಿತಾರೆ ಎಲ್ಲರೂ ಇಳಿದ್ರೆ ಜಿಲ್ಲೆನಲ್ಲಿ ಯಾರು ಹಂಗಂತೇಳಿ ಸರ್ಕಾರಕ್ಕೆ ತೀವ್ರತೆ ಇದೆಯಾ ಅಂತ ಕೇಳಿ ಸರ್ಕಾರಕ್ಕೆ ತೀವ್ರತೆ ಇಲ್ಲ ಸರ್ಕಾರ ಆರಾಮಾಗಿದೆ ಈ ಎಲ್ಲ ಸಮಸ್ಯೆಗಳ ತೀವ್ರತೆಯನ್ನ ಇವತ್ತು ನಾವು ಐದು ಜನ ಶಾಸಕರು ಕೆ ಡಿ ಪಿನಲ್ಲಿ ಬೆಳಕು ಚೆಲ್ಲುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಅನರ್ಹ ಅಂತ ಯಾರು ಮಾಡೋದು ಯಾರು ಮಾಡೋದು ಅನರ್ಹ ಅಂತ ಅದೆಲ್ಲ ಕೂಡ ನೋಡಿ ನೋಡಿ ನಾನಿವತ್ತು ಎಲ್ಲ ಸಭೆನಲ್ಲೂ ಉಲ್ಲೇಖ ಮಾಡಿದೆ ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಹದಿನೆಂಟರ ಸುತ್ತೋಲಿನಲ್ಲಿ ಲಾಸ್ಟ್ ಪ್ಯಾರದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ನಮೂನೆ ಐವತ್ತೇಳರ ಅರ್ಜಿಯನ್ನು ಸ್ವೀಕರಿಸಿದ ನಂತರ ಅವುಗಳ ನೈಜತೆಯನ್ನು ಪರಿಶೀಲಿಸಿ ಅಂತ ಅರ್ಜಿಯನ್ನು ಬಗರುಕುಂ ಸಾಗೋಳಿ ಸಕ್ರಮೀಕರಣ ಸಮಿತಿಯ ಮುಂದೆ ಮಂಡಿಸಿ ನಿಯಮಾನುಸಾರ ವಿತ್ತರ್ಥಪಡಿಸುವಂತೆ ತಾಲೂಕು ತಹಸೀಲ್ದಾರ್ಗಳಿಗೆ ಸೂಚಿಸಿದೆ ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ಹೇಳ್ತಾರೆ ಇದು ನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ ಆದೇಶ ಅದರಲ್ಲೂ ಏನ್ ಹೇಳ್ತಾರೆ ಅಂತಂದ್ರೆ ಅನಧಿಕೃತವಾಗಿ ಸಾಗುವಳಿ ಮಾಡಿರುವ ಜಮೀನು ಲಭ್ಯವಿದ್ದಲ್ಲಿ ಸಮಿತಿಯ ಮುಂದೆ ಮಂಡಿಸಲು ಕ್ರಮವಹಿಸುವುದು ಅಂತ ಅವರು ಹೇಳ್ತಾರೆ ಇದು ಯಾವುದು ಇಲ್ದಲೆ ನಿನ್ನೆ ಇವರದ ಆ್ಯಪ್ ಯಾರ್ದು ಸರ್ಕಾರದ ಆ್ಯಪ್ ಬಗರುಕ್ಕುಮ್ದು ಬಹಳ ಭಾರಿ ಚೆನ್ನಾಗಿ ಹೇಳ್ತೀನಿ ಅದರಲ್ಲಿ ಎಂತ ದುರಂತ ಅಂತಂದ್ರೆ ಆ ಬಗರುಕ್ಕುಮಿನ ಹೆಡ್ಲೈನ್ ಏನು ಅಂತಂದ್ರೆ ರಿಜೆಕ್ಟೆಡ್ ಕೇಸ್ ರಿಪೋರ್ಟ್ ಅಂತಾನೆ ಇರೋದು ಇಷ್ಟು ರಿಜೆಕ್ಟ್ ಮಾಡಬೇಕು ಅಂತ ಟಾರ್ಗೆಟ್ ಕೊಟ್ಟಿದ್ದಾರೆ ಇಷ್ಟು ರಿಜೆಕ್ಟ್ ಮಾಡಬೇಕು ಅಂತ ಅದರಲ್ಲಿ ನೆನ್ನೆಗೆ ಇಪ್ಪತ್ತೊಂಬತ್ತು ಹನ್ನೊಂದಕ್ಕೆ ಈಗಾಗಲೇ ಜಿಲ್ಲಾಧಿಕಾರಿಗಳು ತಿರಸ್ಕರಿಸಿರುವ ಒಟ್ಟು ಅಕ್ರಮ ಸಕ್ರಮಗಳ ಅರ್ಜಿ ಉಡುಪಿ ಜಿಲ್ಲೆದು ಅರವು ಆರು ಸಾವಿರದ ಹನ್ನೊಂದು ತಹಸೀಲ್ದಾರರು ಜಿಲ್ಲಾಧಿಕಾರಿಗಳಿಗೆ ತಿರಸ್ಕರಿಸಲು ಪ್ರಾಸ್ತಾವನೆ ಸಲ್ಲಿಸಿರುವ ಅಕ್ರಮ ಸಕ್ರಮಗಳ ಅರ್ಜಿ ಹದಿನಾರು ಸಾವಿರದ ನಾನೂರ ಎಪ್ಪತ್ತೊಂದು ಇದು ಜಿಲ್ಲೆ ರಾಜ್ಯದ ಕೇಳಿದ್ರೆ ನೀವು ಎರಡು ಲಕ್ಷ ಅರ್ಜಿಗಳನ್ನು ಈಗಾಗಲೇ ತಿರಸ್ಕರಿಸಿದ್ದಾರೆ ಇಡೀ ರಾಜ್ಯದಲ್ಲಿ ಈಗಾಗಲೇ ಶಿಫಾರಸು ಆಗಿರೋದು ಐದಕ್ಕ ಲಕ್ಷ ನೀವು ಏನೋ ಇದು ಅರ್ಜಿದಾರನಿಗೆ ವಿಚಾರಣೆ ತಗೊಳ್ಳಿ ಅವನು ಅವನೊಂದು ಹಿಯರಿಂಗು ಮಾಡಲ್ಲ ಅಂತಂದ್ರೆ ಒಂದು ರೀತಿಯಾದಂತ ಒಂದು ಅದೇ ಹೇಳ್ತಲ್ಲ ಇದು ಯಾವ್ದು ಅವ್ರ ಗಮನಕ್ಕೆ ಬರ್ದೇ ಇರುವ ಆಗತ್ತಾ ಎಲ್ಲವೂ ಕ್ಯಾಬಿನೆಟ್ ಸರ್ಕಾರದಲ್ಲಿ ತೀರ್ಮಾನ ಆಗಿರುತ್ತೆ ಹೆಂಗ್ ಮಾಡ್ತಾರೆ ಇವರು ಹೆಡ್ಲೈನ್ ಹಾಂಗಿದೆ ರಿಜೆಕ್ಟೆಡ್ ಅಂತ ಒಂದು ವಾಯ್ಸ್ ಮೆಸೇಜ್ ಕೊಡ್ತೀನಿ ಕುಡಿ ವಾಯ್ಸ್ ಮೆಸೇಜ್ ಸರ್ಕಾರ ಹೆಂಗ್ ನಡೀತಿದೆ ಅಂತ ಗೊತ್ತಾಗ್ಬೇಕಲ್ಲ ಅಧಿಕಾರಿ ಯಾರು ಅನ್ನೋದು ಬೇಡ ಅವರು ಗಳಿಗೆ ಹಾಕಿರುವಂತ ಒಂದು ವಾಯ್ಸ್ ಮೆಸೇಜ್ ತೋರಿಸ್ತೀನಿ

ಕೆಳಮಟ್ಟದ ಅಧಿಕಾರಿಗಳಿಗೆ ಕಳಿಸ್ಕೊಟ್ಟಿರುವಂತಹ ವಾಯ್ಸ್ ಮೆಸೇಜ್ ಅಂದ್ರೆ ರಿಜೆಕ್ಷನ್ ಮಾಡಿ ರಿಜೆಕ್ಷನ್ ಮಾಡಿ ರಿಜೆಕ್ಷನ್ ಮಾಡಿ ಅಂತ ಸರ್ಕಾರ ಅಕ್ಸೆಪ್ಟ್ ಮಾಡಬೇಕು ಅಕ್ರಮ ಸಕ್ರಮ ಯಾರು ಮಾಡಿದರೆ ಯಾರು ಕೃಷಿ ಮಾಡಿದ್ರು ಅಕ್ಸೆಪ್ಟ್ ಮಾಡಿ ಅಂತ ಹೇಳ್ಬೇಕು ರಿಜೆಕ್ಟ್ ಮಾಡಿ ರಿಜೆಕ್ಟ್ ಮಾಡಿ ಅಕ್ರಮ ಸಕ್ರಮ ಅಂತ ಇರದೆ ಅದಕ್ಕೋಸ್ಕರ ಅಲ್ಲ ರಿಜೆಕ್ಟ್ ಮಾಡೋದಂತಾದ್ರೆ ಈ ಅಕ್ರಮ ಸಕ್ರಮ ಸಮಿತಿ ಯಾರಿಕೆ ಅಧ್ಯಕ್ಷರು ಎಲ್ ಎಗಳ ಸಮಿತಿ ನೇತೃತ್ವದ ಸಮಿತಿ ಏನಕ್ಕೆ ಮರಳು ಮತ್ತು ಕೆಂಪು ಕಲ್ಲಿನ ಬಗ್ಗೆ ಸಮಸ್ಯೆ ಹೇಳಿದ್ರೆ ಅದಕ್ಕೆ ಪರಿಹಾರ ಹುಡುಕಲಿಲ್ಲ ಕಡಲ್ ಉತ್ತರವೇ ಕೊಡಲಿಲ್ಲ ಜಿಲ್ಲೆನಲ್ಲಿ ತೀವ್ರವಾಗಿ ತಲೆದೋರಿರುವಂತಹ ನೈನ್ ಅಂಡ್ ಲೆವೆನ್ನಿನ ನ ಸಮಸ್ಯೆ ಒಂದು ಪಂಚಾಯತಿನಲ್ಲಿ ಒಂದು ಲೈಸೆನ್ಸ್ ತೆಗೆದುಕೊಳ್ಳಲಿಕ್ಕೆ ಆಗ್ತಾ ಇಲ್ಲ ಇವತ್ತು ಅಕ್ರಮ ಸಕ್ರಮದ ಅರ್ಜಿದಾರರಲ್ಲಿ ನಮ್ಮ ಜಿಲ್ಲೆನಲ್ಲಿ ಇಪ್ಪತ್ತೆರಡು ಸಾವಿರ ಅರ್ಜಿಗಳನ್ನ ಜಿಲ್ಲಾಧಿಕಾರಿಗಳು ತಿರಸ್ಕಾರ ಮಾಡಿದ್ದಾರೆ ನಾವು ಅದನ್ನ ತೀವ್ರವಾಗಿ ವಿರೋಧ ಮಾಡಿದ್ವಿ ಶಾಸಕರ ಅಧ್ಯಕ್ಷತೆಯಲ್ಲಿರುವಂತಹ ಅಕ್ರಮ ಸಕ್ರಮ ಸಮಿತಿಯ ಗಮನಕ್ಕೆ ಬಾರದೆ ಆರು ಸಾವಿರದ ಅರ್ಜಿಗಳನ್ನ ಈಗಾಗಲೇ ತಿರಸ್ಕಾರ ಮಾಡಿದ್ದಾರೆ ಹದಿನಾರು ಸಾವಿರ ಅರ್ಜಿಗಳು ತಿರಸ್ಕಾರ ಮಾಡಲಿಕ್ಕೆ ತಹಸೀಲ್ದಾರಿಂದ ಶಿಫಾರಸ್ ಆಗಿ ಬಂದಿದೆ ಶಾಸಕರ ಅಧ್ಯಕ್ಷದಲ್ಲಿರುವಂತಹ ಸಮಿತಿಗೆ ಗಮನಕ್ಕೆ ಬಾರದಲ್ಲೇ ಹೇಗ್ ತಿರಸ್ಕಾರ ಮಾಡ್ತೀರಿ ಶಾಸಕರ ಹಕ್ಕುಗಳನ್ನ ಮೊಟಕುಗೊಳಿಸ್ತಾ ಇದ್ದೀರಿ ಅಂತಂದಾಗ ಅದನ್ನ ನಾನು ಕೇಂದ್ರದ ತನಕ ಮಾತಾಡಿ ಅಲ್ಲಿ ತನಕ ತಿರಸ್ಕಾರ ಮಾಡಬೇಡಿ ಅನ್ನುವಂತ ತಾತ್ಕಾಲಿಕವಾದಂತಹ ಉತ್ತರವನ್ನು ಕೊಟ್ಟಿದ್ದಾರೆ ಅವರ ಉತ್ತರಕ್ಕೆ ಡಿಸಿ ಅವರು ಸಮ್ಮತಿ ಕೊಡ್ಲಿಲ್ಲ ಅದು ಆಶ್ಚರ್ಯ ನನಗೆ ಬೆಂಗಳೂರಿನಿಂದ ಸುತ್ತೋಲ ಇದೆ ನಾನು ಏನೋ ಮಾಡ್ಲಿಕ್ಕೆ ಆಗಲ್ಲ ಅಂತ ಅವ್ರು ಹೇಳ್ತಾರೆ ಅಂದ್ರೆ ಜಿಲ್ಲಾಡಳಿತಕ್ಕೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ತಾಳೆ ಮೇಲೆ ಇಲ್ಲದಂತ ಒಂದು ಆಡಳಿತ ಜಿಲ್ಲೆನಲ್ಲಿ ನಡೀತಾ ಇದೆ ಐದು ಜನ ಶಾಸಕರು ಹತ್ತಾರು ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ನಾನು ಬೆಂಗಳೂರಿಗೆ ಪತ್ರ ಬರೆದಿದ್ದೀನಿ ಅನ್ನುವಂತ ಉತ್ತರ ಬಿಟ್ರೆ ಯಾವ ಸಮಸ್ಯೆಗೂ ಪರಿಹಾರವನ್ನ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪಂಚಾಯಿತಿಯ ಸಿಒ ಅಥವಾ ಉಸ್ತುವಾರಿ ಸಚಿವರು ಯಾರು ಕೂಡ ಕೊಡ್ಲಿಲ್ಲ ಪತ್ರ ವ್ಯವಹಾರವನ್ನು ನಡೆಸ್ತಾ ಇರುವಂತ ಶೂನ್ಯ ಅಭಿವೃದ್ಧಿ ಇದು